ವಿದ್ಯಾರ್ಥಿಗಳೇ, ತ್ರಿಕೋನಮಿತಿಯ ಪ್ರಸ್ತಾವನೆಯಲ್ಲಿ ಅಭ್ಯಾಸ 11.4ರಲ್ಲಿ ಪ್ರಶ್ನೆ 5ರಲ್ಲಿ 10ನೇ ಲೆಕ್ಕ, ಅಂದರೆ ಕೊನೆಯದಾಗಿರ್ತಕ್ಕಂಥ ಈ ಅಭ್ಯಾಸದ ಕೊನೆಯ ಲೆಕ್ಕವನ್ನು ನೋಡೋಣ. ಏನು ಕೊಟ್ಟಿದ್ದಾನೆ ಅಂತಂದು ಹೇಳಿದರೆ, 1 plus tan square A divided by 1 plus cot square A is equal to 1 minus tan A divided by 1 minus cot A whole square is equal to tan square A. ಅಂದರೆ ಈ ಫಲಿತ ಈ ಇರ್ತಕ್ಕಂಥ ಲೆಕ್ಕ ಕೊಟ್ಟಿರ್ತಕ್ಕಂಥ 1 plus tan square A, 1 plus cot square A ಇಂದ ಹಾಗೂ 1 minus tan A by 1 minus cot A whole ಸ್ಕ್ವೇರಿಂದ, ಇವೆರಡೂ ಕೂಡ ಈ ಫಲಿತಾಂಶದಿಂದಲೂ ಕೂಡ ಟ್ಯಾನ್ ಸ್ಕ್ವೇರ್ ಎ ಬರಬೇಕು, ಈ ಕೊಟ್ಟಿರ್ತಕ್ಕಂಥ ಲೆಕ್ಕದಿಂದಲೂ ಕೂಡ ಟ್ಯಾನ್ ಸ್ಕ್ವೇರ್ ಎ ಬರಬೇಕು. ಅಂದರೆ ಇದೇ ಬೇರೆ ಸಪ್ರೇಟು, ಇದೇ ಬೇರೆ ಸಪ್ರೇಟನ್ನು ಉಪಯೋಗಿಸ್ಕೋಬೇಕು. ಅಂದರೆ ಎರಡನ್ನೂ ಉಪಯೋಗಿಸ್ಕೊಂಡು ಒಂದೇ ಫಲಿತಾಂಶ ಬರಬೇಕು, ಟ್ಯಾನ್ ಸ್ಕ್ವೇರ್ ಎ ಅಂತಕ್ಕಂಥದ್ದು. ಅದಕ್ಕೆ ನಾವು ಸಮೀಕರಣವನ್ನು, ನಿತ್ಯ ಸಮೀಕರಣಗಳನ್ನು ತಗೊಳ್ಳೋದಾದರೆ ಇದು ಫಸ್ಟ್ ಒಂತಿದೆ, ಸೆಕೆಂಡ್ ಬಂತು, ಥರ್ಡ್ ಬಂತು, ಮೂರು ಆಪ್ಷನ್ನಲ್ಲಿ ಇದೆ. ಫಸ್ಟ್ ಒಂತಿಂದ ರಿಸಲ್ಟು ಟ್ಯಾನ್ ಸ್ಕ್ವೇರ್ ಎ ಬರಬೇಕು, ಸೆಕೆಂಡ್ ಒಂತಿಂದಲೂ ಕೂಡ ಟ್ಯಾನ್ ಸ್ಕ್ವೇರ್ ಎ ಬರಬೇಕು. ಈಗ ಫಸ್ಟ್ ಒಂತನ್ನು ತಗೊಳ್ಳೋಣ. 1 plus tan square A divided by 1 plus cot square A. ಈಗ 1 plus tan square A ಅಂತಂದೇಳಿದರೆ ಏನು ಬರೀಬೋದು? ಸೆಕೆಂಟ್ ಸ್ಕ್ವೇರ್ ಎ ಅಂತ ಬರೀಬೋದು. ಹಾಗೆಯೇ 1 plus cot square A ಅಂದರೆ ಏನು ಬರೀಬೋದು? ಕೋಸಿಗೆಂಟ್ ಸ್ಕ್ವಯರ್ ಎ ಅಂತ ಬರೀಬೋದು. ಹಾಗೆಯೇ ಇನ್ನೊಂದು ಫಲಿತಾಂಶವನ್ನು ಸೆಕೆಂಟ್ ಎ ಅಂದರೆ ಅದರ ವಿಲೋಮ ಏನಾಗುತ್ತೆ? ಕಾಸ್ ಎ ಆಗುತ್ತೆ. ಹಾಗೆಯೇ ಕೋಸಿಗೆಂಟ್ ಎದ ವಿಲೋಮ ಏನಾಗುತ್ತೆ? 1 ಬೈ ಸೈನ್ ಎ ಆಗುತ್ತೆ. ಈಗ ಇವಿಷ್ಟು ಫಲಿತಾಂಶಗಳನ್ನು ನಾನು ಇದರಲ್ಲಿ ಉಪಯೋಗಿಸ್ಕೊಳ್ತೀನಿ. ಈಗ 1 by tan square A ಇದೆಯಲ್ಲ, ಅದನ್ನು ನಾನೇನು ಮಾಡ್ತೀನಿ? ಸೀಕೆಂಟ್ ಸ್ಕ್ವಯರ್ ಎ ಅಂತ ಬರ್ಕೊಳ್ತೀನಿ. ಹಾಗೆಯೇ 1 ಪ್ಲಸ್ ಕಾಟ್ ಸ್ಕ್ವಯರ್ ಎನ Cosecant square A ಅಂತ ಬರ್ಕೊಳ್ತೀನಿ. ಈಗ ಕೋಸಿಗೆಂಟ್ ಸ್ಕ್ವೇರು ಮತ್ತು ಸೀಕೆಂಟ್ ಸ್ಕ್ವೇರು. ಸೀಕೆಂಟ್ ಎ ಅಂದರೆ ಯಾವುದು? One by cos A, one by cos A whole square divided by one by sine A whole square. ಹಾಗೇನಾಗುತ್ತೆ? One by cos square A divided by one by sine square A. ಇದನ್ನು ಮೇಲಕ್ಕೆ ತಗೊಂಡ್ರೆ A by B, A by B by C by D is equal to A by B into D by C ಫಲಿತಾಂಶಕ್ಕೆ ಬರ್ಕೋಬೋದು. One by cos square A into sine square A by one ಗುಣಿಸಿದಾಗ one into sine square A, sine square A, cos square A into one, cos square A. ಅಲ್ಲಿಗೆ sine A by cos A whole square. ಈಗ ಸೈನ್ ಎ ಬೈ ಕಾಸ್ ಎದ ವಿಲೋಮ ಯಾವುದಾಗುತ್ತೆ ನಮಗೆ? ಟ್ಯಾನ್ ಎ ಅಂತ ಬರೀಬೋದು. ಅಂದಮೇಲೆ sine A by cos A is equal to ಏನಾಗುತ್ತೆ ಹಾಗಾದರೆ? Tan square A. ಇದು ಮೊದಲನೇ ಫಲಿತಾಂಶದಲ್ಲಿ ಬಂದಿರತಕ್ಕಂಥದ್ದು. ಎರಡನೇದು ನೋಡೋಣ. ಎರಡನೇದು ಏನಿದೆ ಅಂದರೆ one minus tan A by one minus cot A whole square ಇದೆ. ಹೋಲ್ ಸ್ಕ್ವೇರ್ ಇರೋದ್ರಿಂದ ಇದನ್ನು ಸ್ವಲ್ಪ ಚೇಂಜ್ ಮಾಡ್ಕೊಳ್ತೀನಿ. ಏನು ಮಾಡ್ಬೋದು? ಕಾಟ್ ಎ ಇರೋದನ್ನು ಒನ್ ಬೈ ಟ್ಯಾನ್ ಎ ಅಂತ ಬರೀಬೋದು. ಅಂದರೆ ಈಗ ಫಲಿತಾಂಶ ಇರ್ತಕ್ಕಂಥದ್ದನ್ನು one by tan A divided by one minus one by tan A whole square. ಅಂದರೆ ಕಾಟ್ ಎ ಬದಲಿ ಒನ್ ಬೈ ಟ್ಯಾನ್ ಎ ಬರ್ಕೊಂಡಿದ್ದೀನಿ. ಈಗ ಇದಕ್ಕೆ ಲಾಸ ತಗೊಂಡ್ರೆ one minus tan A divided by tan A into one, tan A minus one divided by tan A whole square. Next one, ಈಗೇನು ಮಾಡೋಣ ಅಂದರೆ, ಒನ್ ಮೈನಸ್ ಟ್ಯಾನ್ ಎ ಇದೆ, ಇದು ಸ್ವಲ್ಪ ಚೇಂಜ್ ಮಾಡ್ಕೊಳ್ತೀನಿ. One minus tan A divided by ಮೈನಸ್ಸನ್ನು ಹೊರಗೆ ಹಾಕ್ಬಿಡ್ತೀನಿ. ಮೈನಸ್ ಹೊರಗೆ ಹಾಕಿದರೆ ಏನಾಯಿತು? ಒನ್ ಮೈನಸ್ ಟ್ಯಾನ್ ಎ ಆಯಿತು, divided by tan A whole square. ಅಂದರೆ ಮತ್ತೆ ಗುಣಿಸಿದರೆ ನನಗೆ ಅದೇ ಬೆಲೆ ಬರುತ್ತೆ. Minus into one minus, minus into minus plus tan A. ಈಗ ಇದನ್ನು ಅಂಶ ಮತ್ತು ಛೇದ, ಅಂದರೆ A into B by C by D ಅಂದರೆ A by B into D by ಸಿಗೆ ಅದನ್ನು ಹೋಲಿಕೆ ಮಾಡಿಕೊಂಡ್ರೆ ಏನಾಗುತ್ತೆ? One minus tan A divided by one into tan A by minus one minus tan A whole square. ಆವಾಗ ಬೆಲೆ ಏನಾಗುತ್ತೆ? One minus tan A, one minus tan A cancel, ಉಳಿತಕ್ಕಂಥದ್ದು is equal to minus tan A whole square. ಅಲ್ಲಿಗೆ ಮೈನಸ್ ಇಂಟು ಮೈನಸ್ ಪ್ಲಸ್ ಏನು ಬರುತ್ತೆ ಹಾಗಾದರೆ ಫಲಿತಾಂಶ? Minus into minus plus tan A into tan A ಅಂದರೆ tan A tan square A. ಇದು ನಮಗೆ ಬಂದಿರತಕ್ಕಂಥ ಫಲಿತಾಂಶ. ಅಂದರೆ ಎರಡರಲ್ಲೂ ಕೂಡ ನಮಗೆ ಟ್ಯಾನ್ ಸ್ಕ್ವಯರ್ ಎ ಅಂತಕ್ಕಂಥದ್ದು ಬರುತ್ತೆ. ಇದಿಷ್ಟನ್ನು ಕೂಡ ನಿಮಗೆ ಹೇಳಿದ್ದೀನಿ. ಈ ಪಾಠದಲ್ಲಿ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆಯೇ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ನೆಕ್ಸ್ಟ್ ಚಾಪ್ಟರ್ಗೆ ತ್ರಿಕೋನಮಿತಿಯ ಕೆಲವು ಅನ್ವಯಗಳನ್ನು ಅಥವಾ ಹೈಟ್ ಆ್ಯಂಡ್ ಡಿಸ್ಟೆನ್ಸ್ ಅಂತಂದೇಳಿ ಕರೀತಾರೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮತ್ತು ಚಾನಲ್ ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.